ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಮ್ಮೂರಲ್ಲಿ ಕುಕ್ಕಡೇಶ್ವರ ಜಾತ್ರೆ ಇದೆ. ಸೊ ನಾವು ಜಾತ್ರೆ ಹೇಗೆ ಮಾಡಿದ್ವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಬೇಗನೆ ಸ್ನಾನ ಮಾಡ್ಕೊಂಡ್ಬಿಟ್ಟು ಪೂಜೆ ಮಾಡಿದೆ. ಯಾಕೆ ಅಂದರೆ ತುಂಬಾ ರಶ್ ಆಗಿಬಿಡತ್ತೆ ದೇವಸ್ಥಾನ, ಮತ್ತು ಬಿಸಿಲು ಬೇರೆ, ಮತ್ತು ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗೋದಲ್ವ. ಸೊ ಬೇಗನೆ ಬಂದರೆ ಚೆನ್ನಾಗಿರುತ್ತೆ ಅಂತ ಬೇಗನೆ ಹೊರಟ್ವಿ. ನಾನು ಎಲ್ಲ ಪೂಜೆ ಮಾಡಿದೆ, ಅತ್ತೆನೂ ಎಲ್ಲ ಪಾಪನೆಲ್ಲ ಎಲ್ಲ ಒರೆಸ್ಕೊಟ್ರು. ನಾನು ಅಷ್ಟೊತ್ತಿಗೆ ಪೂಜೆ ಮುಗಿಸ್ಮೇಲೆ ಮನೆಯೆಲ್ಲರೂ ಸ್ನಾನ ಮಾಡಿದರು. ಆಮೇಲೆ ನಮ್ಮದ್ರಲ್ಲಿ ಒಂದು ಸಂಪ್ರದಾಯ ಇದೆ, ಯಾಕೆಂದರೆ ಕುರಿ ಕಡಿಯೋದಕ್ಕಂತ ಮುಂಚೆನೇ ನಾವು ಕುರಿ ಅಪ್ಪಣೆ ಅಂತ ಕೇಳ್ತೀವಿ. ಈ ಥರ ಪೂಜೆ ಮಾಡಿಬಿಟ್ಟು ನೀರು ಚಿಮ್ಮಿಸಿದಾಗ ಅದು ಮೈ ಕೊಡುಗಿದ್ರೆ ಅಪ್ಪಣೆ, ಅದ್ರದ್ದು ಒಪ್ಪಿಗೆ ಸಿಕ್ಕಿದೆ ಅಂತ ಅರ್ಥ. ಈ ಥರ ನಾವು ಕೇಳ್ತೀವಿ. ನೀವು ಕೂಡ ಇದೇ ರೀತಿ ಮಾಡ್ತೀನಿ ಅಂದರೆ ಕಮೆಂಟ್ ಹಾಕಿ. ಹೊರಟ್ವಿ ದೇವಸ್ಥಾನಕ್ಕೆ. ನಾನು ಮಡ್ಲಕ್ಕೆಲ್ಲ ರೆಡಿ ಮಾಡಿದ್ದನ್ನು ಕೂಡ ನಿಮ್ಗೆ ತೋರಿಸ್ದೆ, ಏನೆಲ್ಲ ಕೊಡ್ತೀವಿ ಅಂತ. ಅನ್ನ ಮೊಸರನ್ನ ಕೊಡೋದು ತುಂಬಾ ಶ್ರೇಷ್ಠ ಈ ಥರ ಹೆಣ್ದೇವರಿಗೆ. ಏನೇ ನಾವು ಕುರಿ ಕೋಳಿ ಏನೇ ಮಾಡ್ತೀವಿ ಅಂದ್ರೂ ಅನ್ನ ಮೊಸರು ಬೆಲ್ಲ ತಪ್ಪದೆ ಕೊಡಬೇಕು. ಹೊರಟ್ವಿ ದೇವಸ್ಥಾನಕ್ಕೆ. ನೋಡಿ, ಇವಾಗಲೇ ಬೆಳಗ್ಗೆನೇ ಹೋದ್ರೂ ಇಷ್ಟು ರಶ್ ಇದೆ. ಇನ್ನೂ ನಾವು ಮಧ್ಯಾಹ್ನ ಹಂಗೆ ಬಂದಿದ್ದರೆ ಫುಲ್ ಕ್ಯೂ ನಿಲ್ಲಬೇಕಾಗಿತ್ತು. ಇದು ನಗರ ದೇವತೆ ಶ್ರೀ ಕುಕ್ಕಡೇಶ್ವರ ಅಮ್ಮನ ಗುಡ್ಡದ ದೇವಸ್ಥಾನ ಅಂತ ಹೇಳ್ತೀವಿ. ಇದು ಮೇನ್ ಮೂಲ ಸ್ಥಾನ ಬಂದ್ಬಿಟ್ಟು ಜೋಳದಾಳ್ ಅಮ್ಮನ ಗುಡ್ಡ ಅಂತ ಬರುತ್ತೆ ಗೊತ್ತಾ, ಅಲ್ಲಿದೆ. ಇದ್ರದ್ದೇನೋ ಕತೆ ಇದೆ, ಬಟ್ ನನಗಷ್ಟು ಗೊತ್ತಿಲ್ಲ. ನೋಡಿ, ದೇವರ ಎಷ್ಟು ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ದೇವಸ್ಥಾನದ ಹೊರಗಡೆ ಈ ಥರ ರಂಗೋಲಿ ಹಾಕಿದ್ರು, ಅದು ತುಂಬಾ ಇಷ್ಟ ಆಯಿತು, ಅದಕ್ಕೆ ವಿಡಿಯೋ ಮಾಡ್ಕೊಂಡೆ. ಇದು ಪಕ್ಕದಲ್ಲಿ ಚೌಡೇಶ್ವರಿ ಅಂತ ಅಂತಾರೆ ಈ ಮರಕ್ಕೆ. ಅಲ್ಲೂ ಕೂಡ ಪೂಜೆ ಮಾಡಿ ರೌಂಡೆಲ್ಲ ಹಾಕ್ತೀವಿ ನಾವು. ಜಾತ್ರೆ ಒಂದು ರೌಂಡ್ ಹಾಕೊಂಡು ಬರೋಣ ಅಂತ ಹೋದ್ವಿ. ತುಂಬಾ ಬಿಸಿಲಿತ್ತು. ಸ್ವಲ್ಪ ಒಂದು ಕ್ಲಿಪ್ಪು ರಿಬ್ಬನ್ನು ತೊಗೊಂಡ್ವಿ ಅಷ್ಟೇ. ಈ ಥರ ಇದೇನು ತಿನ್ನಲಿಲ್ಲ ನಾವು, ಜಸ್ಟ್ ವಿಡಿಯೋ ಮಾಡ್ಕೊಂಡೆ ಅಷ್ಟೇ. ಯಾಕೆಂದರೆ ಅದು ಯಾವಾಗಿನ ಎಣ್ಣೆನೋ ಈಗ ಕರ್ದಿದ್ದಾರೋ ಅಂತ ನನಗಂತೂ ಗೊತ್ತಿಲ್ಲ. ಸೊ ನಾವು ಈ ಥರ ಫುಡ್ಸ್ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ, ತರೋದಿಲ್ಲ. ತುಂಬ ದೊಡ್ಡ ಜಾತ್ರೆ ಏನಲ್ಲ, ಎಕ್ಸಿಬಿಷನ್ಸ್ ಇದು ತೊಟ್ಲು ಎಲ್ಲ ಬರುತ್ತಲ್ಲ ಆಟ ಆಡಲಿಕ್ಕೆ, ಅದನ್ನೆಲ್ಲ ಏನಿರಲಿಲ್ಲ. ಜಸ್ಟ್ ಹಿಂಗೆ ಸ್ವಲ್ಪ ಸಣ್ಣ ಪುಟ್ಟ ಮಕ್ಕಳಿಗೆ ಆಟ ಆಡೋ ಸಾಮಾನು ಮತ್ತು ಕ್ಲಿಪ್ಸು, ರಿಬ್ಬನ್ಸು, ಬ್ಯಾಗು ಈ ಥರ ಇದ್ವು ಅಷ್ಟೇ. ನಾವು ಸ್ವಲ್ಪ ಕಲ್ಲಂಗಡಿ ತಿಂದ್ವಿ, ಯಾಕೆಂದರೆ ಬಿಸಿಲು ತುಂಬಾ ಇತ್ತು. ಸೊ ಕಲ್ಲಂಗಡಿ ಒಂದು ತಿಂದ್ವಿ. ನನ್ನ ಮಗನಿಗೆ ಮತ್ತು ನನ್ನ ಸೊಸೆಗೆ ಸ್ವಲ್ಪ ಕ್ಲಿಪ್ಸು ಮತ್ತು ಆಟ ಸಾಮಾನು ಅದೆಲ್ಲ ಸ್ವಲ್ಪ ತಗೊಂಡ್ವಿ. ನಾನು ಈ ಥರ ಇಯರಿಂಗ್ಸ್ ಎಲ್ಲ ಆ್ಯಕ್ಚುಲಿ ಹಾಕೋದಿಲ್ಲ, ನಂಗೆ ಇಷ್ಟನೂ ಆಗಲ್ಲ. ನನ್ನ ಮಗನಿಗೆ ಒಂದು ಸ್ವಲ್ಪ ಗೇಮ್ ಆಡ್ಸೋಣ ಅಂತ ಇದೊಂದು ಗೇಮ್ ಇತ್ತು, ಆಡಿಸಿದ್ವಿ. ಅವನು ನೋಡಿ ಎಷ್ಟು ಖುಷಿಯಿಂದ ಜಂಪ್ ಮಾಡ್ತಿದ್ದಾನೆ. ಆಮೇಲೆ ಮನೆಗೆ ಹೊರಟ್ವಿ.
ಮನೆಗೆ ಬಂದಮೇಲೆ ಸ್ವಲ್ಪ ಸುಧಾರಿಸ್ಕೊಂಡ್ವಿ. ಅಷ್ಟರಲ್ಲಿ ಅವರು ಭಟ್ರು ಕೂಡ ಬಂದಿದ್ದರು. ಅವ್ರು ಬಂದುಬಿಟ್ಟು ಮಸಾಲೆಗೆಲ್ಲ ಜೋಡಿಸ್ಕೊಂಡು ಮಸಾಲೆ ರುಬ್ಬಿಸ್ಕೊಂಡು ಬರೋಕ್ಕೆ ಹೇಳಿದ್ರು. ಆಮೇಲೆ ಊರಿಗೆ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕುರಿ ಎಲ್ಲ ಕಟ್ ಮಾಡ್ಕೊಂಬಂದಿತ್ತು. ನಮ್ಮ ಅಣ್ಣ ಮತ್ತು ನನ್ನ ತಮ್ಮ, ನಮ್ಮ ಅವರೆಲ್ಲ ಹೋಗಿ ಕುರಿನ ಇದು ಮಾಡ್ಕೊಂಡು ಬಂದರು. ಇಲ್ಲಿ ಮನೆಗೆ ಬಂದಮೇಲೆ ಈ ಥರ ಎಲ್ಲ ಕಟ್ ಮಾಡಿ ಸಾಂಬಾರೆಲ್ಲ ಭಟ್ರೆ ಮಾಡಿದ್ರು. ಈ ಸರಿ ನಮಗೇನು ಕೆಲಸನೇ ಇರಲಿಲ್ಲ, ಎಲ್ಲ ನಮ್ಮಣ್ಣ ಭಟ್ರಿಗೆ ಹೇಳ್ಬಿಟ್ಟಿದ್ದ. ಸೊ ಎಲ್ಲ ಅವರೇ ಮಾಡಿಬಿಟ್ರು. ನಮ್ಮದು ಈ ಥರ ಎಲ್ಲ ಅಡುಗೆ ಎಲ್ಲ ಆದಮೇಲೆ ನಾವು ಈ ಥರ ಹಸಿರು ಗಿಡಕ್ಕೆ ಎಡೆ ಅಂತ ಕೊಡ್ತೀವಿ. ಆವಾಗ ದೇವರಿಗೆ ಸಮರ್ಪಿಸ್ದಂಗೆ ಆಗುತ್ತೆ. ಆಮೇಲೆ ಮನೇಲಿ ಹಿರಿಯರಿಗೆ ಅಂತ ಸ್ವಲ್ಪ ಎಡೆ ಇಟ್ಬಿಟ್ಟು ಈ ಥರ ನೈವೇದ್ಯ ಮಾಡಿ ಕಾಗೆಗಳಿಗೆ ಆಹಾರ ಹಾಕ್ತೀವಿ. ಇದು ನಮ್ಮ ಅಪ್ಪ ಅಮ್ಮಗೂ ಸೇರುತ್ತೆ, ಹಿರಿಯರಿಗೂ ಸೇರುತ್ತೆ ಅನ್ನೋ ಕಾರಣಕ್ಕೆ. ನಮ್ಮ ಮನೆಯವರು ಅದು ಬೇರೆ ಮಂಗಳೂರಿಗೆ ಅಂತ ಹೋಗ್ಬಿಟ್ಟು 8 ಡೇಸ್ ಊರಲ್ಲಿ ಇರಲಿಲ್ಲ ಅವರು. ಸೊ ಅದು ಅವತ್ತೇ ಫಸ್ಟ್ ನೋಡ್ದಂಗೆ ಅನ್ನಿಸ್ತು ಆ್ಯಕ್ಚುಲಿ. 8 ಡೇಸ್, ಆಫ್ಟರ್ 8 ಡೇಸ್ ನಾವು ನೋಡಿದ್ದು. ಮಕ್ಕಳಿಗೆಲ್ಲ ಫುಲ್ ಖುಷಿ ಆಗ್ಬಿಟ್ಟಿತ್ತು. ಅವ್ರಿಗೂ ಒಂಥರ ತುಂಬ ದಿನ ಆಗಿತ್ತಲ್ಲ, ಅವ್ರಿಗೂ ಒಂಥರ ಅನ್ನಿಸ್ತಿತ್ತು. ಆಮೇಲೆ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡ್ಕೊಂಬಂದು ಹಿಂಗೆ ಮಾತಾಡ್ತಾಯಿದ್ರು ಹಬ್ಬದ್ದು. ನೋಡಿ, ಇವರು ನಮ್ಮ ಅಕ್ಕಪಕ್ಕ ಮನೆಯವರು.
ಕೌಂಟ್ ಮಾಡಿದರೆ ಒಂದು 80+ ಊಟ ಮಾಡಿದ್ರು ಅಂತಲೇ ಹೇಳ್ಬೋದು.
ಪ್ರಸಾದ ಅಲ್ಪ ಭಕ್ತರಿಗೆಲ್ಲ ಊಟನ ಹಾಕಿದ್ರೆ ತುಂಬಾ ಒಳ್ಳೆಯದು.
ನಾವು ಲಾಸ್ಟಿಗೆ ಕೂತ್ವಿ ಊಟಕ್ಕೆ, ಯಾಕೆಂದರೆ ಬಂದವರೆಲ್ಲ ಊಟ ಎಲ್ಲ ಆದಮೇಲೆ ನಾವು ಕೂರೋಣ ಅಂತಂದ್ಬಿಟ್ಟು ಲಾಸ್ಟಿಗೆ ಕೂತ್ವಿ.
ತುಂಬ ಚೆನ್ನಾಗಿತ್ತು ಅಡುಗೆ ಅಂತ ಹೇಳ್ತಾಯಿದ್ರು.
Thank you for watching.
ಭಟ್ರಿಗೆಲ್ಲ comment ಕೇಳ್ತಾಯಿದ್ರು, ಹೇಗಿದೆ ಹೇಗಿದೆ ಅಂತ.
Please subscribe.